ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು ವರ್ಗ ಸಮೀಕರಣ ಅಧ್ಯಾಯ ನಾಲ್ಕು. class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದು ಪ್ರಶ್ನೆ ಎರಡನೇ ಮೇನೊಳಗೆ ನಾಲ್ಕನೇದು. ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು ಎಂಟು ಕಿಲೋಮೀಟರ್ ಪರ್ ಗಂಟೆ ಕಡಿಮೆಯಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ. ರೈಲಿನ ಜವವು ಜವವು ಎಕ್ಸ್ ಕಿಲೋಮೀಟರ್ ಪರ್ ಅವರ್. ರೈಲಿನ ಜವವು ಎಕ್ಸ್ ಕಿಲೋಮೀಟರ್ ಪರ್ ಅವರ್. ವೇಗ ಈಕ್ವಲ್ ಟು ದೂರ ಬಾಯ್ ಕಾಲ ಅಥವಾ ಸಮಯ. ವೇಗ ಈಕ್ವಲ್ ಟು ದೂರ ಬಾಯ್ ಸಮಯ. ದೇರ್ಫಾರ್ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ದೂರವನ್ನು ಕ್ರಮಿಸಲು ಕ್ರಮಿಸಲು ತೆಗೆದುಕೊಂಡ ತೆಗೆದುಕೊಂಡ ಸಮಯ ತೆಗೆದುಕೊಂಡ ಸಮಯ ನಾಲ್ಕುನೂರ ಎಂಬತ್ತು by X minus eight hour. ಜವವನ್ನು ಜವವನ್ನು ಎಂಟು ಕಿಲೋಮೀಟರ್ ಪರ್ ಅವರ್ ಕಡಿಮೆಗೊಳಿಸಿದಾಗ ಗೊಳಿಸಿದಾಗ ಜವವು X minus eight kilometre per hour. ಈಗ ನೋಡ್ರಿ, ಕೊಟ್ಟಿರುವ ಹೇಳಿಕೆಯಂತೆ ಈಗ ಒಂದು ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ತೆಗೆದುಕೊಂಡ ಸಮಯ four eighty by four eighty by X ಮಾಡಿರಿ. ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ದೂರವನ್ನು ಕ್ರಮಿಸಲು ಕ್ರಮಿಸಲು ತೆಗೆದುಕೊಂಡ ಸಮಯ ತೆಗೆದುಕೊಂಡ ಸಮಯ ನಾಲ್ಕುನೂರ ಎಂಬತ್ತು ಬೈ ಇಲ್ಲಿ ಎಕ್ಸ್ ಮೈನಸ್ ಏಯ್ಟ್ ಬರೀ, ಇಲ್ಲಿ ಎಕ್ಸ್ ಬರೀರಿ, ಇಲ್ಲಿ ಎಕ್ಸ್ ಮೈನಸ್ ಏಯ್ಟ್ ಅವರ್ ಆಯಿತು. ಈಗ ಹೇಳಿಕೆಯಂತೆ ನಾವು ನೋಡ್ರಿ, four eighty divided by x minus eight minus four eighty divide by x. ದೂರವನ್ನು ಮೂರು ಗಂಟೆ ಹೆಚ್ಚಾಗಿ ಅಂದರೆ equal to three equal to three. X minus eight into x ಎಲ್ಲ ಸಹ ತೆಗೆದ್ರೆ ನೋಡಿ ಇದು ಎಕ್ಸ್ ಬರ್ತೈತಿ, ಇದು ಎಕ್ಸ್ ಮೈನಸ್ ಏಯ್ಟ್ ಎಲ್ಲ ಸಹ ಬರ್ತೈತಿ. Four eighty x minus four eighty into x minus eight divided by L C M x into x minus eight equal to three ಇಟ್ಟು ಬಿಡೋಣ. Four eighty minus into four eighty x minus minus plus four eighty into eight three thousand eight hundred forty into ಇದು ಇಂಟು ಆಗ್ಬಿಡ್ತದೆ ನೋಡಿ, three x into x minus eight. Four eighty four eighty cancel ಆಯಿತು. Three thousand eight hundred forty three x into x three x square ಆಯಿತು. Three into eight three into eight minus twenty four x, three eight ಝ twenty four. Three x square minus twenty four x ಇದು ಈ ಕಡೆ ತೊಗೊಂಡ್ರಿ minus three thousand eight hundred forty ಆಯಿತು, ಈಕ್ವಲ್ ಟು ಝೀರೋ. ನೋಡಿರಿ ಅಷ್ಟು ಈ ಮೂರಲ್ಲೇ ಭಾಗ ಹೋಗ್ತೈತಿ. ಮೂರಲ್ಲೇ ಭಾಗ ಹೋದರೆ ಇದು ಎಕ್ಸ್ ಸ್ಕ್ವೇರ್ ಉಳೀತು, ಮೂರೆಂಟ್ಲೆ ಇಪ್ಪತ್ತ್ನಾಲ್ಕು, ಇದು ಎಂಟು ಉಳೀತು, ಮೈನಸ್ ಮೂರೊಂದಲೇ ಮೂರು, ಮೂರೆರಡು ಆರು, ಎರಡು ಉಳಿತು, ಮೂರೆಂಟ್ಲಿ ಇಪ್ಪತ್ನಾಲ್ಕು, ಝೀರೋ ಅಂದರೆ ಒಂದು ಸಾವಿರದ ಎರಡುನೂರ ಎಂಬತ್ತು. X square minus eight x minus one thousand two hundred eighty equal to zero. ಇದು ಒಂದು ವರ್ಗ ಸಮೀಕರಣ ಆಗಿದೆ. ಇದು ಒಂದು ವರ್ಗ ಸಮೀಕರಣವಾಗಿದೆ. class tenth ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಪ್ರಶ್ನೆ ಒಂದನೇದೊಳಗೆ ಒಂದನೇದು ಅಭ್ಯಾಸ ಫೋರ್ ಪಾಯಿಂಟ್ ಟೂ. ಸೊ ಒಂದನೇದೊಳಗೆ ಒಂದನೇದು ಅಪವರ್ತನ ವಿಧಾನದಿಂದ ಈ ಕೆಳಗಿನ ವರ್ಗ ಸಮೀಕರಣ ಮೂಲಕ ಮೂಲಗಳನ್ನು ಕಂಡುಹಿಡಿಯಿರಿ. ಅಪವರ್ತನ ವಿಧಾನದಿಂದ ನೋಡಿ, ಈ a x square plus three x minus ten ಇದು ಆದರ್ಶ ರೂಪದ ರೀತಿಯಲ್ಲಿ ನೋಡಬೇಕು. ಮೊದಲು ಮೊದಲನೇ ಪದ ಕೊನೆ ಪದ ಅಂದರೆ ಇಲ್ಲಿ x square three x minus ten equal to zero. ಈ ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಬೇಕು, ಮೈನಸ್ ಟೆನ್ ಎಕ್ಸ್ ಸ್ಕ್ವೇರ್ ಬರ್ತೈತಿ. ನೋಡಿ, ಈ ಟೆನ್ ಎಕ್ಸ್ ಸ್ಕ್ವೇರ್ ಇಲ್ಲಿ ಫ್ಯಾಕ್ಟರ್ ಮಾಡಬೇಕು. ಗುಣಾಕಾರ ಮಾಡಿದ್ರೆ ಹತ್ತು ಬರಬೇಕು, ಕಳೆದ್ರೆ ಕೂಡಿಸಿದ್ರೆ ಮೂರು ಬರಬೇಕು. ಅಂದರೆ ಐದೆರಳೆ ಹತ್ತಾಯಿತು. ಐದೆರಳೆ ಹತ್ತಾದರೆ ಐದರೊಳಗೆ ಎರಡು ಕಳೆದ್ರೆ ಮೂರು ಉಳಿತೈತಿ. ಅಂದರೆ ಇದು ಮೈನಸ್, ಇದು ಪ್ಲಸ್, ಪ್ಲಸ್ ಮೈನಸ್ ಮೈನಸ್, ಐದೆರಳೆ ಹತ್ತು, ಐದರೊಳಗೆ ಎರಡು ಕಳೆದ್ರೆ ಮೈನಸ್ ಮೂರು. X square minus five x plus two x minus ten. ಈ ಎರಡರೊಳಗೆ ಎಕ್ಸ್ ಕಾಮನ್ ತಕ್ಕೋರಿ, ಎಕ್ಸ್ ಮೈನಸ್ ಫೈವ್, ಇಲ್ಲಿ ಟೂ ಕಾಮನ್ ತಕ್ಕೋರಿ, ಟೂ ತಕ್ಕೋರಿ, ಟೂ ಒನ್ ಜ ಟೂ, ಟೂ ಫೈವ್ ಜ ಟೆನ್, ಎರಡು ಐದಲಿ ಹತ್ತಾಯಿತು. ಎಕ್ಸ್ ಎಕ್ಸ್ ಪ್ಲಸ್ ಟು ನೋಡಿ, ಇದು ಇದು x plus two, x minus five, x minus five ಎರಡು ಇರ್ತಾವೆ, ಒಂದೇ ಇಡ್ರಿ, ಎಕ್ಸ್ ಮೈನಸ್ ಫೈವ್ ಆಯಿತು. ಈಗ x plus two equal to zero, x equal to minus two, x equal to ನೋಡಿ ಹೊರಗೆ ಹೋದರೆ ಮೈನಸ್ ಟು ಆಯಿತು. X minus five equal to zero, x equal to plus five. ವರ್ಗ ಸಮೀಕರಣ ಮೂಲಗಳು, ವರ್ಗ ಸಮೀಕರಣದ ಮೂಲಗಳು X equal to minus two ಬಂತು, ಇನ್ನೊಂದು ಎಕ್ಸ್ ಈಕ್ವಲ್ ಟು ಇನ್ನೊಂದು x x equal to five ಬಂತು. ಮೈನಸ್ ಎರಡು ಮತ್ತು ಐದು ಇವು ವರ್ಗ ಸಮೀಕರಣ ಮೂಲಗಳು. class ten ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಪ್ರಶ್ನೆ ಎರಡನೇದೊಳಗೆ ಎರಡನೇದು. ಸೊ ಒಂದನೇದೊಳಗೆ ಎರಡನೇ ಕ್ವಶನ್, ಒಂದನೇದೊಳಗೆ ಎರಡನೇ ಕ್ವಶನ್. ಅಪವರ್ತನ ವಿಧಾನದಿಂದ ಈ ಕೆಳಗಿನ ವರ್ಗ ಸಮೀಕರಣ ಮೂಲಗಳನ್ನು ಕಂಡುಹಿಡಿಯಿರಿ. Two x square plus x minus six, two x square plus x minus six equal to zero. ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿದ್ರೆ ಮೈನಸ್ ಟ್ವೆಲ್ ಎಕ್ಸ್ ಸ್ಕ್ವೇರ್ ಬರ್ತೈತೆ ನೋಡ್ರಿ. ಮೈನಸ್ ಟ್ವೆಲ್ ಎಕ್ಸ್ ಸ್ಕ್ವೇರ್ ಗುಣಾಕಾರ ಮಾಡಿದ್ರೆ ಮೈನಸ್ ಟ್ವೆಲ್ ಎಕ್ಸ್ ಸ್ಕ್ವೇರ್ ಬರಬೇಕು, ಕೂಡಿಸಿದ ಕೇಳಿದ್ರೆ ಎಕ್ಸ್ ಬರಬೇಕು. ಅಂದರೆ ನಾವು ಮೂರು ನಾಲ್ಕಲೆ ಹನ್ನೆರಡು. ಈಗ ನೋಡ್ರಿ, ಇಲ್ಲಿ ಸೈನ್ ಪ್ಲಸ್ ಐತಿ, ಪ್ಲಸ್ ತೊಗೋರಿ, ಇಲ್ಲಿ ಮೈನಸ್ ತೊಗೋರಿ, plus minus minus four into three twelve ಆಗ್ತೈತಿ. ಫೋರ್ ಒಳಗೆ ತ್ರೀ ಹೋದರೆ ಎಕ್ಸ್ ಉಳಿತೈತಿ. Two x square plus four x minus three x minus six ಆಯಿತು. ಎರಡೊಳಗೆ ಟೂ ಕಾಮನ್ ತಕ್ಕೋರಿ. Two x x plus two, two x into x two x square ಆಯಿತು, ಟೂ ಟೂ ಝ ಫೋರ್ ಆಯಿತು. ಇಲ್ಲಿ ಮೂರು ಕಾಮನ್ ತಕ್ಕೋರಿ. X plus two minus three into x minus three x minus plus minus three into two six, two x two x minus three x plus two x plus two ಎರಡು ಇರುತ್ತೆ ನೋಡಿರಿ, ಒಂದೇ ಇಡ್ರಿ, x plus two, two x minus three equal to zero, two x equal to ಇದು ಮೈನಸ್ ತ್ರೀ ಹೊರಗೆ ತಗೋರಿ, ಪ್ಲಸ್ ಆಗುತ್ತೆ, x equal to three by two ಆಗುತ್ತೆ. ಅದೇ ಥರ x plus two equal to zero, x equal to minus two ಆಯಿತು. ಆದ್ದರಿಂದ ವರ್ಗ ಸಮೀಕರಣ ಕರಣದ ಮೂಲಗಳು ಇವು ಎರಡು ಬರೆದು ಬಿಡಬೇಕು. ತ್ರೀ ಬೈ ಟು ಮತ್ತು ಎರಡು ಮೈನಸ್ ಎರಡು, ಇದು ವರ್ಗ ಸಮೀಕರಣ ಮೂಲಗಳು. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert ಕರಿಯರ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.